ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ನಾಗರಿಕರ ಪರವಾಗಿ ಪೆಹಲ್ಗಾಮ್ ಉಗ್ರರ ದಾಳಿಗೆ ಪ್ರತೀಕಾರವಾಗಿ ಭಾರತ ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿ ಹಿನ್ನೆಲೆಯನ್ನು ಬೆಂಬಲಿಸಿ ಕೆಂಗೇರಿ ಉಪನಗರದ ಅಂಬೇಡ್ಕರ್ ವೃತ್ತದಿಂದ ಗಣೇಶ ಆಟದ ಮೈದಾನದವರೆಗೆ ಹಮ್ಮಿಕೊಂಡಿದ್ದ tiranga yatra ಕಾರ್ಯಕ್ರಮದಲ್ಲಿ ಶಾಸಕ ಎಸ್ ಟಿ ಸೋಮಶೇಖರ್ ಪಾಲ್ಗೊಂಡು ಅವರು ಮಾತನಾಡಿದರು. ಪಾಕಿಸ್ತಾನದವರ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲಲು ಸೈನಿಕರು ಉತ್ಸುಕರಾಗಿ ಉಗ್ರಗಾಮಿಗಳ ಭಯೋತ್ಪಾದನೆಯನ್ನು ಬೇರು ಸಹಿತ ಕಿತ್ತೊಗೆಯಲು ದೃಢ ಸಂಕಲ್ಪ ಮಾಡಿದ ಸೈನಿಕರ ಆತ್ಮಸ್ಥೈರ್ಯವನ್ನು ಕುಗ್ಗಿಸಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಸೂಚನೆ ಮೇರೆಗೆ ಯುದ್ಧವನ್ನು ನಿಲ್ಲಿಸಿದ್ದು ಘೋರ ಅಪರಾಧವಾಗಿದೆ ಎಂದರು. ದೇಶದ ರಕ್ಷಣೆಗಾಗಿ ಹುತಾತ್ಮರಾಗಿರುವ ಸೈನಿಕರ ಆದರ್ಶ, ದೇಶಪ್ರೇಮ ನಮ್ಮೆಲ್ಲರಿಗೂ ಮಾದರಿಯಾಗಿದೆ ಎಂದರು. ಪಾಕಿಸ್ತಾನ ಬೆಂಬಲಿತ ಉಗ್ರರು ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನು ನಿರ್ದಯವಾಗಿ ಕೊಂದ ಹೇಯ ಕೃತ್ಯವನ್ನು ದೇಶದ ಎಲ್ಲ ನಾಗರಿಕರು ಒಕ್ಕೊರಲಿನಿಂದ ಖಂಡಿಸುವ ಮೂಲಕ ದೇಶದ ಒಗ್ಗಟ್ಟು, ಐಕ್ಯತೆಯನ್ನು ಕಾಪಾಡಿದ್ದಾರೆ ಎಂದರು. ಕರ್ನಾಟಕ ರಾಜ್ಯದ ನಿವೃತ್ತ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಶಿವಣ್ಣ ಹಾಗೂ ನಿವೃತ್ತ ಯೋಧರು, ಮುಖಂಡರಾದ ಬಿಬಿಎಂಪಿ ಮಾಜಿ ಸದಸ್ಯ ಆರ್ಯ ಶ್ರೀನಿವಾಸ್, ಮೈಲಸಂದ್ರ ನಾಗರಾಜು, ಶಿವಮಾದಯ್ಯ, ಲಕ್ಕಣ್ಣ, ಅರುಣ್ ಕುಮಾರ್, ಚಿಕ್ಕರಾಜು, ಗೋಪಾಲ್ ಕೃಷ್ಣ, ರೇವಣಸಿದ್ದಯ್ಯ, ಎಂ ಮಂಜುನಾಥ್, ವಿ ನಾಗರಾಜ್, ಅರುಣ್ ಬೈಲಪ್ಪ, ಲಿಖಿತ್ ಗೌಡ್ರು, ರಮೇಶ್ ಆದಿತ್ಯ, ಕೊಡಿಗೇಹಳ್ಳಿ ದೇವರಾಜ್, ಸ್ವಾಮಿಗೌಡ, ಜೈಕುಮಾರ್, ವಿನೋದ್ ಸತ್ಯನಾರಾಯಣ್, ಕೇಬಲ್ ಕೃಷ್ಣ, ಟಿ ಪ್ರಭಾಕರ್, ರಮೇಶ್ ಗೌಡ, ಸುಮಾ ಜನಾರ್ದನ್, ಡಾಕ್ಟರ್ ಅನುಪಮಾ ಪಂಚಾಕ್ಷರಿ, ಲಕ್ಷ್ಮೀ ಪ್ರಭುರಾಜ್ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಕ್ಷೇತ್ರದ ಜನತೆ ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಇದೇ ವೇಳೆ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಎನ್ ದೇವರಾಜ್ ಗ್ರಾಮ ಪಂಚಾಯಿತಿ ವತಿಯಿಂದ ಹತ್ತು ಲಕ್ಷ ರೂಪಾಯಿ, ಅಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲತಾ ಮಂಜುನಾಥ್ ಐದು ಲಕ್ಷ ರೂಪಾಯಿ ಹಾಗೂ ಲಕ್ಷ್ಮೀ ಪ್ರಭುರಾಜ್ ಅವರು ಐವತ್ತು ಸಾವಿರ ರೂಪಾಯಿಗಳನ್ನು ಸೈನಿಕರ ನಿಧಿಗೆ ಹಣ ನೀಡಲು ಘೋಷಿಸಿದರು. ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದ ನಿವೃತ್ತ ಯೋಧರನ್ನು ಸನ್ಮಾನಿಸಲಾಯಿತು.
ಮಾನ್ಯ ಸೋಮಶೇಖರ್ ಗೌಡವರ ನೇತೃತ್ವದಲ್ಲಿ ತಿರಂಗ ಯಾತ್ರೆಯಲ್ಲಿ ನಾವೆಲ್ಲ ಸೈನಿಕರು ಸುಮಾರು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನದ ನಮ್ಮ ಭಾರತೀಯ ನಾರಿಯರ ಜೊತೆಗೆ ನಮ್ಮ ಕರ್ನಾಟಕದ ಇಬ್ಬರು ಹೆಣ್ಣು ಮಕ್ಕಳ ಸಿಂಧೂರವನ್ನ ಅಳಿಸಿ ಹಾಕಿದ ಪಾಪಿ ಪಾಕಿಸ್ತಾನ. ಪಾಕಿಸ್ತಾನ ಒಂದು ಈ ಒಂದು ಸಿಂಧೂರವನ್ನ ಹೇಗೆ ಕಿತ್ಕೊಂತೋ ಆ ಸಿಂಧೂರವನ್ನ ಅಳಿಸಿ ಹಾಕೋ ತರ, ನಮ್ಮ ಭಾರತೀಯ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಸಿಂಧೂರವನ್ನ ಅಳಿಸಿ ಹಾಕಿದಂತ ಪಾಪಿಗಳಿಗೆ ಪ್ರತೀಕಾರವಾಗಿ ಇವತ್ತು ಈ ಒಂದು ಆಪರೇಷನ್ ಸಿಂಧೂರದಲ್ಲಿ ತಾವೆಲ್ಲರಿಗೂ ಗೊತ್ತಿದೆ, ಟಿವಿನಲ್ಲಿ ಎಲ್ಲರೂ ನೋಡಿರ್ತೀರಿ, ಸುಮಾರು ಒಂಬತ್ತು ಉಗ್ರಗಾಮಿಗಳ ಒಂದು ಆ, ನೆಲೆಗಳು, ಆ ನೆಲೆಗಳನ್ನ ನಾಶ ಮಾಡಿ ಭಾರತೀಯ ಸೇನೆ ಹಾಗೂ ವಾಯುಸೇನೆ, ಭೂಸೇನೆ, ನೌಕಾಸೇನೆ ಇವತ್ತು ದಿನ ಯಾರು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ಆ ಒಂದು ರೀತಿ ಭಾರತೀಯ ಸೇನೆ ನಮ್ಮ ಪಾಕಿಸ್ತಾನಕ್ಕೆ ಜೊತೆಗೆ ವಿಶ್ವಕ್ಕೆ ತೋರಿಸ್ಕೊಟ್ಟಿದೆ ನಮ್ಮ ಭಾರತೀಯ ಸೇನೆ ಎಷ್ಟು ಬಲಿಷ್ಠವಾಗಿದೆ ಅಂತ. ಸುಮಾರು ನೂರು ನಮ್ಗೆ ಇಪ್ಪತ್ತಾರು ಜನ ಅವ್ರು ಬಲಿ ತಗೊಂಡ್ರು, ಅದು ಪ್ರವಾಸಿಗರ ಮೇಲೆ. ಇದು ಇಡೀ ಪ್ರಪಂಚನೇ ಖಂಡಿಸ್ತು ಕೂಡ. ಜೊತೆಗೆ ಆ ಒಂದು ಇಪ್ಪತ್ತಾರು ಜನ ಭಾರತೀಯ ಪ್ರವಾಸಿಗರ ಜ- ಒಂದು ಪ್ರತೀಕಾರವಾಗಿ ನೂರು ಜನ ಉಗ್ರಗಾಮಿಗಳನ್ನ ನಾವು ತಗೊಂಡ್ವಿ, ಜೊತೆಗೆ ಸೇನಾ ನೆಲೆಗಳನ್ನ ತಗೊಂಡ್ವಿ. ಹಾಗೆ ಏರ್ ಬೇಸ್ ಅನ್ನೋದು ಯಾರಿಗೋ ಒಂದು ಸೇನಾ ಭಾಷೆಗಳಲ್ಲಿ ಹೇಳ್ಬೇಕು ಅಂದ್ರೆ ಆ ಒಂದು ಆಪರೇಷನ್ ಅಲ್ಲಿ ಒಂದು ಏರ್ ಬೇಸ್ ಅನ್ನೋದಾಗ್ಲಿ, ಏರ್ ಡಿಫೆನ್ಸ್ ಸಿಸ್ಟಮ್ ಆಗ್ಲಿ, ಈ ತರ ಒಂದು ನಮ್ಮ ರಾಷ್ಟ್ರ ಇವತ್ತು ಜಗತ್ತಿಗೆ ಎಷ್ಟು ಬಲಿಷ್ಠವಾಗಿದೆ, ಜೊತೆಗೆ ನಮ್ಮ ಬ್ರಹ್ಮೋಸ್ ಕ್ಷಿಪಣಿ ಎಷ್ಟು ಬಲಿಷ್ಠವಾಗಿದೆ, ಬ್ರಹ್ಮೋಸ್ ಇರ್ಬೋದು, ಆಕಾಶ್ ಇರ್ಬೋದು, ನಮ್ಮ ಒಂದು ವೈ ನಮ್ಮ ಭಾರತದಲ್ಲೇ ಡಿ ಆರ್ ಡಿ ಒ ಮತ್ತು ಸೇನಾ ರಕ್ಷಣಾ ಇಲಾಖೆ ಅಭಿವೃದ್ಧಿಪಡಿಸಿದಂತ ಕ್ಷಿಪಣಿಗಳು, ಆ ಒಂದು ಕ್ಷಿಪಣಿಗಳ ಮಹತ್ವ ಏನೈತೆ ಇವತ್ತು ಇಡೀ ನಮ್ಮ ಜಗತ್ತಿಗೆ ಗೊತ್ತಾಗಿದೆ. ಅದ್ರ ಜೊತೆಗೆ ನಮ್ಮ ಐದು ಜನ ಭಾರತೀಯ ಸೇನೆಯ ನಮ್ಮ ಅಧಿಕಾರಿಗಳ ಜೊತೆಗೆ ನಮ್ಮ ವೀರ ಯೋಧರು ಹುತಾತ್ಮರಾದ್ರು. ಅವ್ರಿಗೆ ಒಂದು ಆ ಹುತಾತ್ಮರಾದ್ರು ಐದು ಜನ ಹುತಾತ್ಮರಿಗೆ ಒಂದು ಸ- ಶ್ರದ್ಧಾಂಜಲಿ ಸಲ್ಲಿಸಿದ್ರು. ಅದ್ ಹೇಳಿಲ್ಲ, ಬಟ್ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರೊಂದು ಫಸ್ಟ್ ಯಾವ್ದು ಆಪರೇಷನ್ ಆಪರೇಷನ್ ಸಿಂಧೂರದಲ್ಲಿ ಹುತಾತ್ಮರಾದ ಐದು ಜನ ವೀರ ಯೋಧರಿಗೆ ದಯವಿಟ್ಟು ಒಂದು ಜಯ ಜಯಘೋಷ ಕೊಡೋಣ. ಆಪರೇಷನ್ ಸಿಂಧೂರದಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ, ಆಪರೇಷನ್ ಸಿಂಧೂರದಲ್ಲಿ ಹುತಾತ್ಮರಾದಂತ ವೀರ ಯೋಧರಿಗೆ ಅವರಿಗೆ ಮೊದಲನೇದಾಗಿ ನಾವು ಆ, ಶ್ರದ್ಧಾಂಜಲಿ ಸಲ್ಲಿಸಬೇಕು. ಅವರೇ ಇವತ್ತಿನ ದಿನ ವೀರ ಯೋಧರು, ಹುತಾತ್ಮ ಯೋಧರು. ಅವರ ಕುಟುಂಬಕ್ಕೆ ದೇವರು ಅವ್ರಿಗೆ, ಅವರ ಕುಟುಂಬಕ್ಕೆ ಒಳ್ಳೆ ದೇವರು ಅವ್ರಿಗೆ ಆ, ಶಾಂತಿ, ಆರೋಗ್ಯ, ನೆಮ್ಮದಿ ಕೊಡ್ಲಿ. ಜೊತೆಗೆ ಅವ್ರಿಗೆ ಅವ್ರಿಗೆ ಸರ್ಕಾರ ಕೂಡ ಮನ್ನಣೆ ಕೊಡ್ಲಿ. ಜೊತೆಗೆ ಎಲ್ಲರ ಅಭಿಲಾಷೆ ಇತ್ತು. ಒಂದೇ ಒಂದು ನಾನು ಈ- ಈ ಒಂದು ಆ, ವೇದಿಕೆ ಮೇಲೆ ಹೇಳಕ್ ಇಷ್ಟಪಡ್ತೀನಿ. ನಾನು ಕೂಡ ಸುಮಾರು ಮಾಧ್ಯಮದಲ್ಲಿ ಕೂಡ ಸುವರ್ಣ ಚಾನಲ್ ಅಲ್ಲಿ ಹೇಳಿದೆ, ಟಿವಿ ನೈನ್ ಅಲ್ಲೂ ಕೂಡ ಹೇಳಿದೆ. ಎಲ್ಲರ ಭಾರತೀಯರ ಲಕ್ಷ ಒಂದು ಸ- ಎ- ಪ್ರತಿಯೊಬ್ಬ ಭಾರತೀಯನ ಒಂದೇ ಒಂದು ಆಸೆ ಏನಿತ್ತು ಅಂದ್ರೆ ಯುದ್ಧ ನಡಿಬೇಕಿತ್ತು, ಪಾಪಿ- ಪಾಕಿಸ್ತಾನವನ್ನ ನಾಶ ಮಾಡ್ಬೇಕನ್ನೋದು ಒಂದಿತ್ತು. ಅದು ಆಗ್ಲಿಲ್ಲ. ಅದು ಎಲ್ಲರಿಗೂ ನಿರಾಶೆ ಇದೆ. ಅದಂತೂ ಹೇಳಕ್ ಇಚ್ಛೆ ಪಡ್ತೀನಿ ನನಗೂ ಕೂಡ. ಯಾಕೆಂದ್ರೆ ಒಂದು ಸಾರಿ ಅಟ್ಯಾಕ್ ಮಾಡಿಲ್ಲ ಇವರು. ನಾವು ಸುಮಾರು ನೈನ್ಟೀನ್ ಫಾರ್ಟಿ ಸೆವೆನ್ ಇಂದ ಹೇಳ್ಕೊಂಡು ನೈನ್ಟೀನ್ ಸೆವೆಂಟಿ ಒನ್ ವಾರಿಂದ ಹಿಡ್ಕೊಂಡು ಪ್ರತಿಯೊಂದು ಆ ಆ ನೈನ್ಟಿ ಸೆವೆನ್ ಕಳೆದಾದ್ಮೇಲೆ ಅವತ್ತಿನ ಇವತ್ತಿನವರೆಗೂ ಸುಮಾರು.
ಸಂಪೂರ್ಣವಾಗಿ ಮಾತನಾಡಿದ್ದಾರೆ. ಸಮಯ ಅಭಾವದಿಂದ ಯಾವ ಸೈನಿಕರು ಬೇರೆ ಮಾತನಾಡಲಿಕ್ಕೆ ಅವಕಾಶ ಆಗ್ತಾ ಇಲ್ಲ. ಸೈನಿಕರಿಗೋಸ್ಕರನೇ ನಾವು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಮೆರವಣಿಗೆ ಮಾಡುವ ಮುಖಾಂತರ ಯೋಧರಿಗೆ ಅಭಿನಂದನೆ ಹೇಳಬೇಕು, ಅವರ ಅಭಿನಂದನೆ ಹೇಳಿಸಿ ಮಾತಾಡಿಸ್ಬೇಕು ಸೈನಿಕರಲ್ಲಿ ಅಂತೇಳಿ ಇವತ್ತು ಅಲ್ಲಿಂದ ಎರಡು ಕಿಲೋಮೀಟರ್ ನಾವು ಪಾದಯಾತ್ರೆ ಮುಖಾಂತರ ಮಾಡ್ಕೊಂಡು ಬಂದಿದ್ದೇವೆ. ಭಾರತ ದೇಶ ನೋಡ್ತಕ್ಕಂಥ ಸನ್ನಿವೇಶ, ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸ ಮಾಡಿದಂತ ದಂಪತಿಗಳು ಮತ್ತೆ ಅವರ ಪುತ್ರ ಪುತ್ರಿಯರು ಯಾರೂ ಕೂಡ ನೆನೆಸ್ಕೊಳ್ಳೋಕೆ ಆಗದೇ ಇರ್ತಕ್ಕಂಥ ಸನ್ನಿವೇಶ. ಅದು ಪಾಕಿಸ್ತಾನದಲ್ಲಿ ಆಗಲಿಲ್ಲ, ಜಮ್ಮು ಕಾಶ್ಮೀರದಲ್ಲಿ ಆಗಿದೆ. ಗಂಡ ಹೆಂಡತಿ ಮಕ್ಕಳು ಸಂತೋಷದಿಂದ ಪ್ರವಾಸದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಹೆಂಡತಿ ಮತ್ತೆ ಮಕ್ಕಳ ಮುಂದೆ ಅವರ ಗಂಡಂದಿರನ್ನ ಶೂಟ್ ಮಾಡ್ತಕ್ಕಂಥ ಸನ್ನಿವೇಶವನ್ನ ನಾವೆಲ್ಲ ಕೂಡ ನೋಡಿದ್ದೇವೆ. ಇದು ಭಾರತ ದೇಶದಲ್ಲಿ ಆಗಬಾರ್ದಾಗಿತ್ತು. ನಾನು ಹಲವಾರು ಬಾರಿ ಜಮ್ಮು ಕಾಶ್ಮೀರ ನೋಡಿದ್ದೇನೆ. ಹೆಜ್ಜೆ ಹೆಜ್ಜೆಗೂ ಸೈನಿಕರು ಕಾವಲು ಕಾಯ್ತಾ ಇರ್ತಾರೆ, ಸೆಕ್ಯೂರಿಟಿ ಟೈಟ್ ಇದೆ. ಅಷ್ಟಿದ್ರೂ ಪ್ರವಾಸದಲ್ಲಿರ್ತಕ್ಕಂಥ ದಂಪತಿಗಳ ಅವರ ಶಾಪಕ್ಕೆ ವೀರಾವೇಶದಿಂದ ಭಾಷಣವನ್ನ ಮಾಡಿದ್ರು. ಆ ವೀರಾವೇಶ ಭಾಷಣದಿಂದ ಇಡೀ ಪ್ರಪಂಚ ನೋಡ್ತಾ ಇತ್ತು. ಎಲ್ಲ ಭಯೋತ್ಪಾದಕರನ್ನ ಧ್ವಂಸ ಮಾಡ್ತಾರೆ, ಇನ್ಯಾವತ್ತೂ ಕೂಡ ಭಯೋತ್ಪಾದನೆ ಇರೋದಿಲ್ಲ ಕರ್ನಾಟಕ ಇಂಡಿಯಾದಲ್ಲಿ ಅಂತಕ್ಕಂಥ ಅವರ ಭಾಷಣ, ವೀರಾವೇಶದ ಭಾಷಣ. ಪದೇ ಪದೇ ಸಭೆಗಳು, ಎಲ್ಲ ಮೀಡಿಯಾಗಳು ಆದ್ರೆ ಇವತ್ತು ಪ್ರಪಂಚದಲ್ಲಿ ಎಲ್ಲರೂ ಕೂಡ ಕಾಮೆಂಟ್ಸ್ ಮಾಡ್ತಕ್ಕಂಥ ರೀತಿ ಆಗಿದೆ. ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ಯುದ್ಧ ನಿಲ್ಲಿಸಬಾರ್ದಾಗಿತ್ತು. ಸಂಪೂರ್ಣ ಯಾರೆಲ್ಲ ನಮ್ಮ ಕರ್ನಾಟಕ ಇರ್ಬೋದು, ಬೇರೆ ಬೇರೆ ಪ್ರಪಂಚದಲ್ಲಿ ಸಾವನ್ನಪ್ಪಿದ ಯುದ್ಧವನ್ನ ತಾವು ಮಾಡಬೇಕಾಗಿತ್ತು. ಒಬ್ಬ ಟ್ರಂಪ್ ಹೇಳ್ತಾನೆ, ನಾನು ಹೇಳ್ದವ್ರಿಗೆ ನಿಲ್ಲಿಸ್ತಾರೆ ಅಂತಾರೆ. ಏನ್ ನಮ್ಮ ಯೋಧರು ಶಕ್ತಿಯುತವಾಗಿಲ್ವಾ? ನಮ್ಮ ಯೋಧರಿಗೆ ಫ್ರೀ ಬಿಟ್ಟಿದ್ರೆ ಅದನ್ನ ಒಂದು ವಾರ ಹತ್ತು ದಿವಸದಲ್ಲಿ ಧ್ವಂಸ ಮಾಡ್ತಾ ಇದ್ರು. ಇವತ್ತು ಭಾರತ ದೇಶ ಎಲ್ಲರೂ ಕೂಡ ಸೈನಿಕರನ್ನ ಹೆಮ್ಮೆ ಪಡ್ತಕ್ಕಂಥ ವಿಷಯ, ಅಭಿನಂದನೆಯನ್ನ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದು ರಾಜಕೀಯ ಬೇಡ. ನಾವು ಕಳೆದ ವಾರ ನಮ್ಮ ಕ್ಷೇತ್ರದಲ್ಲಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ, ಆದ್ರೆ ಹತ್ತು ಗಂಟೆಗೆ ನಾವು ಕಾರ್ಯಕ್ರಮ ಅಂತಂದ್ರೆ ಇವ್ರು ಯಾರೋ ಏಳುವರೆ ಗಂಟೆಗೆ ಕಾರ್ಯಕ್ರಮ ಅಂತ ಎಲ್ಲರೂ ಸೇರಿ ಒಂದೇ ಕಾರ್ಯಕ್ರಮ ಮಾಡಬೇಕು. ಎಲ್ಲರೂ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದೇ ಭಾರತೀಯ ಸೈನಿಕರಿಗೆ. ಯಾರು ಭಯೋತ್ಪಾದಕರು ಧ್ವಂಸ ಮಾಡ್ತಕ್ಕಂಥ ಡೇ ನೈಟ್ ತನ್ನ ಫ್ಯಾಮಿಲಿ ಎಲ್ಲ ಸರ್ವಸ್ವವನ್ನ ಬಿಟ್ಟು ಯಾರು ಯೋಧರು ಹೋರಾಟ ಮಾಡ್ತಿದ್ದಾರೆ ಅವರೆಲ್ಲರಿಗೂ ಕೂಡ ಒಂದೇ ಧ್ವನಿಯಲ್ಲಿ ಸಂಪೂರ್ಣ ಸ್ವಾಗತವನ್ನ ಮಾಡ್ತಕ್ಕಂಥದಕ್ಕೆ ನಾವೆಲ್ಲ ಕೂಡ ಒಂದಾಗಿ ಮಾಡಬೇಕಾಯ್ತು. ನಮ್ಮ ಕ್ಷೇತ್ರ ಹತ್ತು ಗಂಟೆ ಅಂತಂದ್ರೆ ಇವರು ಏಳುವರೆ ಗಂಟೆಗೆ ಅಂತೆ. ಇವರು ಭಾಷಣನೆಲ್ಲ ಕೇಳಿದೆ, ಯಾವುದು ಕೂಡ ಬೇರೆ ದೇಶದ ಅಭಿಮಾನದಿಂದ ಭಾಷಣ ಅಲ್ಲ, ಇದು ರಾಜಕಾರಣ ಭಾಷಣ. ಈ ಕಾರ್ಯಕ್ರಮ ರಾಜಕೀಯ ಅಲ್ಲ, ರಾಜಕಾರಣ ಭಾಷಣ ಅಲ್ಲ. ಯಾರು ಜೀವ ಕಳ್ಕೊಂಡಿದ್ದಾರೆ ಫ್ಯಾಮಿಲಿಯವರು, ಯಾರು ಹೋರಾಟ ಮಾಡ್ತಿದ್ದಾರೆ ನಮ್ಮ ಭಾರತೀಯ ಸೈನಿಕರು, ಅವರಿಗೆ ಇಡೀ ಭಾರತ ಒಂದೇ ಒಂದು ಶಬ್ದ ಅವರಿಗೆ ಅಭಿನಂದನೆ ಹೇಳ್ತಕ್ಕಂಥದ್ದು ಯಾವತ್ತೂ ಕೂಡ ಆಗ್ಲಿಲ್ಲ. ಇವತ್ತು ಭಾರತ ದೇಶ ಎಲ್ಲ ಕೂಡ ಒಗ್ಗಟ್ಟಾಗಿ ಆ ಭಾರತೀಯ ಸೈನಿಕರಿಗೆ ಅಭಿನಂದನೆ ಹೇಳ್ತಕ್ಕಂಥ, ಧೈರ್ಯ ಹೇಳ್ತಕ್ಕಂಥ, ನಿಮ್ ಜೊತೆಲಿ ನಾವಿದ್ದೇವೆ, ಹೋರಾಟ ಮಾಡಿ ಅಂತಕ್ಕಂಥದ್ದನ್ನ ಇಡೀ ಭಾರತ ಒಂದೇ ಒಂದು ವರ್ಡ್ನಲ್ಲಿ ಹೇಳ್ತಕ್ಕಂಥದ್ದನ್ನ ಇವತ್ತು ನಾವು ನೋಡ್ತಾ ಇದ್ದೇವೆ. ಇವತ್ತು ಈ ಸೈನಿಕರಿಗೆ ಅಭಿನಂದನೆ ಹೇಳಬೇಕು, ಅವರಿಗೆ ನಮ್ಮ ಕ್ಷೇತ್ರದ ಪರವಾಗಿ ಗೌರವವನ್ನು ತೋರಿಸ್ಬೇಕು, ಅವರೆಲ್ಲರಿಗೂ ಮಾತಾಡಿಸ್ಬೇಕು ಅಂತಕ್ಕಂಥದ್ದಿದ್ರು ಕೂಡ ಅಧ್ಯಕ್ಷರು ಒಬ್ಬರ ಕೈಯಲ್ಲಿ ಮಾತನಾಡಿಸಿ ಮಿಕ್ಕ ಎಲ್ಲರಿಗೂ ಕೂಡ ನಾವು ಗೌರವ ತರ್ತಕ್ಕಂಥ ಕೆಲಸ ಕೂಡ ಮಾಡಿದ್ದೇವೆ. ಇವತ್ತೆಲ್ಲ ಕೂಡ ಭಾನುವಾರ ಬೇಕಾದಷ್ಟು ಕಾರ್ಯಕ್ರಮ ಇದೆ, ಆದರೆ ಭಾರತೀಯ ಸೈನಿಕರಿಗೆ ನಾವೆಲ್ಲ ಕೂಡ ಅಭಿನಂದನೆ ಹೇಳಬೇಕು, ಅವರಿಗೆ ಧೈರ್ಯ ಹೇಳಬೇಕು. ಅವ್ರು ಮಾಡಿರ್ತಕ್ಕಂಥ ಸಾಧನೆಗೆ ನಾವೆಲ್ಲ ಒಗ್ಗಟ್ಟಿಂದ ನಿಮ್ ಜೊತೆಲಿ ನಾವಿದ್ದೇವೆ, ನೀವೆಲ್ಲ ಮುಂದುವರಿಸಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಎಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಅಲ್ಲಿಂದ ಮೆರವಣಿಗೆ ಕೂಡ ಬಂದಿದ್ದೇವೆ. ನಮ್ಮ ಅಗರ ಪಂಚಾಯತಿಯ ಲೇಡಿ ನಮ್ಮ ಲತಾ ಬರೀ ಮೇಲೆ ಅಗರ ಪಂಚಾಯತಿಯ ಅಧ್ಯಕ್ಷರು ಲತಾ ಅಂತೇಳಿ ಅವರನ್ನು ಗ್ರೂಪ್ ಮಾಡಿ ಆ ಸೈನಿಕರಿಗೆ ಸುಮಾರು ಐದು ಲಕ್ಷ ಹಣವನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ತೀರ್ಮಾನವನ್ನ ಮಾಡಿ ಇವತ್ತು ಅದನ್ನ ಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಹೇಳ್ತೇವೆ, ಅವ್ರಿಗೆ ಸಂಪೂರ್ಣ ಸಪೋರ್ಟ್ ಕೂಡ ಮಾಡ್ತೇವೆ. ಇವತ್ತು ಇಡೀ ವರ್ಲ್ಡ್ ಸೈನಿಕರಿಗೆ ಅಭಿನಂದನೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಮ್ದೊಂದು ಅಳಿಲ್ ಸೇವೆ ಇರಲಿ ಅಂತಕ್ಕಂಥದ್ದು ಲತಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಗರ ಮತ್ತೆ ಆ ಪಂಚಾಯತಿಯ ಮುಖಂಡರುಗಳು, ಆ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಎಲ್ಲರೂ ಸೇರಿ ಇವತ್ತು ಐದು ಲಕ್ಷ ರೂಪಾಯಿನ ಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ನರಸೇಗೌಡರು ಮಗ, ಅದೇ ಕುಂಬಳಗೋಡು ಗ್ರಾಮ ಪಂಚಾಯತಿಯಿಂದ ದೇವರಾಜ್, ನಾವು ಅಗ್ರ ಪಂಚಾಯತಿಲಿ ಐದು ಕೊಡ್ತಾರೆ, ಅವ್ರಿಗಿಂತ ನಮ್ದು ದೊಡ್ಡ ಪಂಚಾಯತಿ, ನಾವೇನ್ ಕಮ್ಮಿ ಅಂತೇಳಿ ಹತ್ತು ಲಕ್ಷ ರೂಪಾಯಿನ ಸೈನಿಕರಿಗೆ ಕೊಡ್ತಕ್ಕಂಥ ಘೋಷಣೆ ಮಾಡಿದ್ದಾರೆ. ಇದು ಇದು ಭಾರತ ದೇಶದ ಸೈನಿಕರ ಮೇಲಿಟ್ಟಿರ್ತಕ್ಕಂಥ ಒಂದು ಪ್ರೀತಿ. ಭರವಸೆ. ಫೋಟೋ ಬರ್ಬೇಕು, ಅದನ್ನೆಲ್ಲ ಕಳಿಸ್ಬೇಕು. ಆದ್ರೆ ನಮ್ಮಲ್ಲಿ ಇನ್ನೂ ಪಂಚಾಯತ್ಗೆ ನಾವು ಇದನ್ನೇನು ಮಾಹಿತಿ ಕೊಟ್ಟಿರ್ಲಿಲ್ಲ. ಕೊಟ್ಟಿದ್ರೆ ಎಲ್ಲ ಪಂಚಾಯತಿಯರು ಕೂಡ ಇದೇ ತರದಲ್ಲಿ ಆಗಿರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಚಿಕ್ಕರಾಜು, ಉಪಾಧ್ಯಕ್ಷರು ಗೋಪಾಲಕೃಷ್ಣ, ಧರ್ಮಯ್ಯ, ಕೃಷ್ಣಪ್ಪ, ಅನೀಶ್ ಎಲ್ಲ ಕೂಡ ಅಗ್ರ ಪಂಚಾಯತಿ, ಸ್ಮಾಲ್ ಪಂಚಾಯತಿ, ನಮ್ಮದು ದೊಡ್ಡ ಪಂಚಾಯತಿ ಅಂತೇಳಿ ಡಬಲ್ ಕೊಟ್ಟಿದ್ದಾರೆ.
ನಮ್ಮ ಭಾರತ ದೇಶ ಒಂದೇ. ನಾವು ನಾವು ಸೈನಿಕರಿಗೆ ಯಶವಂತಪುರ ಕ್ಷೇತ್ರದ ಶಾಸಕ ಕೂಡ ನಾನು ಒಬ್ಬ ಸೈನಿಕರ ರೀತಿ ಯಶವಂತಪುರ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ದೇಶದ ರಕ್ಷಣೆಗೆ ಯಾವ ರೀತಿ ಸಕ್ಷ ಸೈನಿಕರ ರಕ್ಷಣೆ ನಿಂತಿದ್ದಾರೋ ಅದೇ ರೀತಿ ನಮ್ಮ ನೆಚ್ಚಿನ ನಾಯಕರು ಸೈನಿಕರಾಗಿ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿದ್ದಾರೆ, ಎಲ್ಲರ ರಕ್ಷಣೆಯಾಗಿ ನಿಂತಿದ್ದಾರೆ. ಇಡೀ ದೇಶದಲ್ಲಿ ಯಾರು ನಮ್ಮ ದೇಶವನ್ನ ಕಾಯ್ತಾ ಇದ್ದಾರೋ ಆ ಸೈನಿಕರಿಗೆ ಆತ್ಮಸ್ಥೈರ್ಯವನ್ನ, ಬೆಂಬಲವನ್ನ ಸೂಚಿಗೆ ನಮ್ಮ ಸ- ಸನ್ಮಾನ್ಯ ಸೋಮಶೇಖರ್ ಗೌಡರು ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ನಿರ್ವಹಣೆ ಮಾಡ್ತಾರೆ. ಅವರಿಗೆ.
ನಮ್ಮ ಎಲ್ಲ ಯಶವಂತಪುರ ಕ್ಷೇತ್ರದ ಎಲ್ಲ ಜನತೆಯ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಸನ್ಮಾನ ಆಯ್ತು, ಇದನ್ನು ಬೇಡ. ಚೆಕ್ದು ಹೋಗಲ್ಲ.
ಇದೆಲ್ಲವನ್ನ ಗಮನಿಸಿ ನಮ್ಮ ಲಕ್ಷ್ಮಿ ಮಹಿಳಾ ಕೆಂಗೇರಿ ಮಹಿಳಾ ಬ್ಲಾಕ್ ಅಧ್ಯಕ್ಷರು, ಅವರ ಯಜಮಾನರು
ಒಂದು ಲಕ್ಷ. ಒಂದು ಲಕ್ಷ.
ಪ್ರಭುರಾಜ್ ಐವತ್ತು ಸಾವಿರ ರೂಪಾಯಿನ ಘೋಷಣೆ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಪ್ರಭುರಾಜರವರಿಗೆ, ನಿಮ್ಗೆಲ್ಲ ಲಕ್ಷ್ಮಿ ಯಜಮಾನರಿಗೆ ಪ್ರಭುರಾಜ್ಗೆ ತುಂಬ ಹೃದಯದ ಅಭಿನಂದನೆಗಳು, ನಮಸ್ಕಾರ. ಬಂಧುಗಳೇ, ಅವರಿಗೆ ನಮ್ಮೆಲ್ಲರ ಪರವಾಗಿ ಪ್ರಭುರಾಜರವರಿಗೆ, ನಿಮ್ಗೆಲ್ಲ ಲಕ್ಷ್ಮಿ ಯಜಮಾನರಿಗೆ ಪ್ರಭುರಾಜ್ಗೆ ತುಂಬ ಹೃದಯದ ಅಭಿನಂದನೆಗಳು, ನಮಸ್ಕಾರ. ಬಂಧುಗಳೇ.